ಜನಾಬ್ ಬಾಷಾ ಸಾಹೇಬ್ ಕಿನ್ನಾಳ್ ಇವರ ತಂಡ ನಡೆಸಿಕೊಡ್ದು ಈ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಕಲಾ ತಂಡಕ್ಕೆ ನಮ್ಮ ರಾಜಪಕ್ಷ ಕಮಿಟಿಯ ವತಿಯಿಂದ ಹಾಗೂ ಸಮಸ್ತ ಬಳೂಟಗಿ ಗ್ರಾಮದ ವತಿಯಿಂದ ಹಾಗೂ ಶ್ರೀ ಶರಣಬಸವೇಶ್ವರ ಜಾತ್ರಾ ಸಮಿತಿಯವರ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳು. ಹಾಗೆಯೇ ಅವರಿಗೆ ಸಮಿತಿಯ ಈ ತಂಡದ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಬಾಷಾ ಕಿನ್ನಾಳ್ ಅವರಿಗೆ ಸಮಿತಿಯವರಿಂದ ಗೌರವ ಸನ್ಮಾನ. ದಯವಿಟ್ಟು ಅವರು ಕೂತ್ಕೋಬೇಕು.
ಸಬ್ಸ್ಕ್ರೈಬ್ ಮಾಡಿ ಅವ್ರು ಜೀ ಕನ್ನಡದಾಗ ಇರ್ಬೇಕು ಭಾಷಾ ಮಾವ.
ಈ ಒಂದು ಕಾರ್ಯಕ್ರಮವು ಯಶಸ್ವಿಯಾಗಲು ಸಹಕರಿಸಿದಂಥ ಗ್ರಾಮದ ಯಾವತ್ತೂ ಹಿರಿಯರು, ಯುವಕರು, ತಾಯಂದಿರು ಹಾಗೂ ವಿಶೇಷವಾಗಿ ಶ್ರೀ ಶರಣಬಸವೇಶ್ವರ ಜಾತ್ರಾ ಸಮಿತಿ ಎಲ್ಲ ಹಿರಿಯರಿಗೂ ಹಾಗೂ ಆ, ಮತ್ತೊಮ್ಮೆ ಗ್ರಾಮದ ಎಲ್ಲ ಆ, ನಾಗರಿಕರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ.